ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಮ್ಮನ್ನು ಮುಗಿಸ್ತೀವಿ ಅಂತ ಹೋದ್ರಿ. ಇನ್ನೂ ಇದೆ, ಇನ್ನೂ 2 ಪ್ರಕರಣ ಇದೆ. ಈಗ ನೆನ್ನೆ ಸೈಟ್ ವಾಪಸ್ ಕೊಟ್ಟಿದ್ದೀರಲ್ಲ 14, ಅಯ್ಯೋ ನಾವು ಬೇಡ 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 ನಾವು ತಗೊಂಬಿಡಿ ನೀವು ಅಂತ ಹೇಳಿ, ಅದಕ್ಕೀಗ ಇದು ಕೊಟ್ಟಿದ್ದೀನಿ, ಇದೇನು ಮಾಡ್ತೀರಿ ಹೇಳಿ ಅಂತ, ಸತ್ಯ ಹೇಳಿ ಇದೇನಾಗಿದೆ ಅಂತ. ಕೃಷ್ಣ ಬೈರೇಗೌಡ್ರೆ ಭಾಳ ನೀವು ಮೇಧಾವಿ ಅಲ್ವಪ್ಪ, ತಗೊಂಡೊಂದ್ಸಲ ನೋಡಿ. ಸರ್ಟಿಫಿಕೇಟ್ ಕೊಡ್ತಾ ಇದ್ದಿರಲ್ಲ ನಿಮ್ಮ ಮುಖ್ಯಮಂತ್ರಿಗಳು, ಏನು ಕುಮಾರಸ್ವಾಮಿ ಏನೋ ಮಾಡ್ಬಿಟ್ಟವನೇ, ಲೂಟಿ ಹೊಡೆದ್ಬಿಟ್ಟ ಅಂತ ಹೇಳ್ತಿದೆಯಲ್ಲ, ಇದೆಲ್ಲ ತೆಗೆದು ನೋಡಪ್ಪ, ನಾನು ಇಂಥ ಕೆಲಸಗಳು ಮಾಡಿಲ್ಲ. ವಿತೌಟ್ ಪರ್ಮಿಷನ್ನು, ಲ್ಯಾಂಡ್ ಇದಿಲ್ಲದೆ, ಟೌನ್ ಪ್ಲಾನ್ ಪರ್ಮಿಷನ್ಗಳಿಲ್ಲದೆ, ಇಲ್ಲಿಗಲ್ವೇನಲ್ಲಿ ಆ ಜಾಗ ಕೊಂಡ್ಕೊಂಡು ಕೊನೆಗಿನ ಕುತ್ತಿಗೆಗೆ ಬಂತಲ್ಲ, ಅದಕ್ಕೆ 1 ಕೋಟಿಗೆ ಮಾರಾಟ ಮಾಡವ್ರೆ. ಇವೆಲ್ಲ ಮತ್ತೆ ಈಡಿಗೆ ಹೋದ್ರೆ ಇವೆಲ್ಲ ಇದು ಸೇರ್ಕೊಂಡ್ರೆ ಎಲ್ಲೆಲ್ಲಿಗೆ ಹೋಗುತ್ತಿವೆಲ್ಲ, ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ದಿವಸ ರಾಜಕೀಯವಾಗಿ ನನಗೇನೋ ತೊಂದರೆ ಕೊಡ್ಬೋದು, ನಾನು ಯಾರು ಏನೂ ಮಾಡೋಕ್ಕಾಗಲ್ಲ ಹೇಳ್ತೀರಿ, ನಾವ್ಯಾರು ಏನೂ ಮಾಡೋಕ್ಕಾಗಲ್ಲ, ಒಪ್ಕೋತೀನಿ, 100 ಬಾರಿ ಹೇಳಿದ್ದೀನಿ, ನಮ್ಮ ಕೈಲಿಲ್ಲ ಇವೆಲ್ಲ. ಅಂತಿಮವಾಗಿ ನಾವು ಉತ್ತರ ಕೊಡಬೇಕಾದ್ದು ಮೇಲೊಬ್ಬ ಇದ್ದಾನೆ, ಏನು ಹೇಳಲ್ವ, ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯೋದು ದೈವ. ಅದರಿಂದ ಇವೆಲ್ಲ ಆಟ ಬಿಡಿ. ರಾಜಕೀಯದ ಅಧಿಕಾರ ದುರುಪಯೋಗ ಮಾಡಿ ದ್ವೇಷ ಮಾಡ್ತಿರೋರು ನೀವು, ದ್ವೇಷ ಮಾಡ್ತಿರೋರು ನೀವು ಮಾಡ್ಕೊಂಡಿರೋ ತಪ್ಪುಗಳಿಗೆ. ಎಷ್ಟು ಹಗರಣ ಹೊರಗಡೆ ತೆಗೆದ್ರಿ? ಪ್ರಿಯಾಂಕ್ ಖರ್ಗೆ ಅವರು ಏನು JDS BJP ಭ್ರಷ್ಟರು ಭ್ರಷ್ಟರು ಲೂಟಿ ಅಂತೀರಿ ಸ್ವಾಮಿ ಎಂತ ಹೇಳೋರಲ್ಲ DK Shivakumar ಅವರು. ನಿಮ್ಮ ಹಿಡ್ಕೊಂಡಿದ್ರೆ ಯಾರು ಅವ್ರ ದಾಖಲೆಗಳು ಬಿಡಬೇಡಿಗೆ ಅಂತ ಹೇಳಿ ಬಿಡೋ ಕಾಲನೂ ಬರ್ತಾ ಇದೆ. ನಾನು ಸುಮ್ಮನೆ ಹೇಳ್ತಿಲ್ಲ, ಎದುರಸಾಗಿ ಹೇಳ್ತಾ ಇಲ್ಲ, ಬರುತ್ತೆ.
ಸರ್, ಇನ್ನೂ ಎರಡು ಪ್ರಕರಣ.
ಭ್ರಷ್ಟರು ಇದೆಲ್ಲ ಹೇಳೋರಲ್ಲ ಖರ್ಗೆ, ಜನತಾದಳದವರು ಮಹಾನ್ ಭ್ರಷ್ಟರು, ಏನು ಇವರೆಲ್ಲ ಹರಿಶ್ಚಂದ್ರ ಮಕ್ಕಳು ಇವರೆಲ್ಲ ತರಣಂತೆಲ್ಲ
ಸರ್, ಇನ್ನೂ ಎರಡು ಪ್ರಕರಣ ಅಂದರೆ.
ಬರ್ತಾವೆ ಬನ್ನಿ ಬ್ರದರ್. ಇದು ಅರಗಿಸ್ಕೊಳ್ಳಿ, ಈಗ ಹೇಳಿ ಇದೇನು ಅಂತ.
ಸರ್, ನೀವು ಈ ಥರದ.